ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ದೊಣ್ಣಹಳ್ಳಿ ಗ್ರಾಮದಲ್ಲಿ ಅರಬಾವಿ - ಚಳ್ಳಕೆರೆ ರಸ್ತೆ ಎನ್ಎಚ್ ನಲವತ್ತೈದು ರಸ್ತೆ ಮರು ಡಾಂಬರೀಕರಣ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಭೂಮಿ ಪೂಜೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಇವತ್ತಿನ ಕಾರ್ಯಕ್ರಮ ನಿರ್ವಿಘ್ನವಾಗಿ ನೆರವೇರಿದೆ. ಇದಕ್ಕೆ ಸಂಬಂಧಪಟ್ಟ ಎಲ್ಲ ಲೆಕ್ಕಪತ್ರ ಶೀರ್ಷಿಕೆಯನ್ನ ತಮಗೆ ಸಂಬಂಧಪಟ್ಟ ಇಂಜಿನಿಯರು ಮತ್ತು ಗುತ್ತಿಗೆದಾರರು ತಿಳಿಪಡಿಸಿದ್ದಾರೆ. ಆ ರೀತಿಯಾಗಿ ನಾವು ಗುತ್ತಿಗೆದಾರರಿಗೆ ಹೇಳೋದಿಷ್ಟನೇ, ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಕೆಲಸವನ್ನ ಇನ್ ಟೈಮ್ನಲ್ಲಿ ಮಾಡಿ ಲೋಕಾರ್ಪಣೆ ಮಾಡಬೇಕಾಗ್ತದೆ. ಅನಗತ್ಯವಾಗಿ ವಿಳಂಬ ಮಾಡಿ ಮುಂದೆ ಆ ಕಾಮಗಾರಿ ಕಳಪೆ ಕಾಮಗಾರಿ ಆದರೆ ಇಷ್ಟೆಲ್ಲ ಸರ್ಕಾರ ಅನುದಾನವನ್ನು ಕೊಟ್ಟಿದ್ದು ನೀರಿನಾಗೆಲ್ಲ ಒಂದು ಕಡೆ ಹೋಮ ಮಾಡ್ದಂಗೆ ಆಗ್ತದೆ. ಆ ನಿಟ್ಟಿನಲ್ಲಿ ಇದನ್ನ ಸಂಬಂಧಪಟ್ಟ ಇಲಾಖೆಗೆ ಮತ್ತೊಮ್ಮೆ ನಾನು ಬಹಳ ಗಂಭೀರವಾಗಿ ಸೂಚನೆ ಕೊಡ್ತೀನಿ. ನೀವೇ ಇಲ್ಲಿ ಸ್ವತಃ ನಿಂತಿದ್ದು, ಎಲ್ಲಿದ್ರಪ್ಪ ಗುತ್ತಿಗೆದಾರರು ಮತ್ತು ಇಂಜಿನಿಯರು? ಈಗಾಗಲೇ ಇಂಥ ಕಳಪೆ ಕಾಮಗಾರಿ ಮಾಧ್ಯಮದವರ ಕೈ ಸಿಕ್ಕು ನೀವೆಲ್ಲ ಚಿಂದಿಯಾಗಿ ಹೋಗಿರೋದು ನೀವು ಮರಿಬೇಡಿ, ಅರ್ಥ ಆಯ್ತಾ? ನೋಡಿ, ನೀವು ಲೋಕಲ್ ಆಗಿದ್ರಿ ಪಾಟೀಲ್ರೆ, ಇನ್ ಟೈಮ್ನಲ್ಲಿ ಕ್ವಾಲಿಟಿ ಕೆಲಸವನ್ನು ಮಾಡಬೇಕು. ನಾವು ನಿಮ್ಮಿಂದ ನಿರೀಕ್ಷೆ ಮಾಡೋದಿಷ್ಟೇನೆ. ಹಾಗಾಗಿ ಇಂಥ ಸಾರ್ವಜನಿಕ ಕೆಲಸಗಳನ್ನ ನೀವು ಅತಿ ಶೀಘ್ರದಲ್ಲಿ ಕ್ವಾಲಿಟಿಯಾದ ಕೆಲಸವನ್ನು ಮಾಡಿಕೊಡ್ತೀರ ಅಂತ ಹೇಳಿ ಬಯಸಿ, ಇನ್ನು ನಮಗೆ ಎರಡು.